ನಮಸ್ಕಾರ ಮಕ್ಕಳೇ, ಇದು ಗಣಿತ 6ನೇ ತರಗತಿ ಭಾಗ 2, ಅಧ್ಯಾಯ 11 ಬೀಜಗಣಿತ ಆಲ್ಜಿಬ್ರಾ ಅನ್ನೋ ಪಾಠದಲ್ಲಿ ಇವತ್ತು ನಾವು ಅಭ್ಯಾಸ 11.2ರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಭಾಳ ಸುಲಭವಾಗಿರ್ತಕ್ಕಂಥ ಲೆಕ್ಕಗಳು. ಇದು 6ನೇ ತರಗತಿ ಬೀಜಗಣಿತ ಇಲ್ಲಿಂದ ಶುರುವಾಗ್ತಾ ಇರೋದ್ರಿಂದ ಇಲ್ಲಿ ಚರಾಕ್ಷರದ ಬಳಕೆ ಎಲ್ಲೆಲ್ಲಿ ಮಾಡ್ತಾರೆ ಅನ್ನೋದಕ್ಕೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ 11.1ರಲ್ಲಿ ನಮಗೇನು ಲೆಕ್ಕಗಳಿದ್ವು ಅವೆಲ್ಲವೂ ಕೂಡ ಚರಾಕ್ಷರಗಳನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದನ್ನು ಹೇಳಿದ್ವಿ. ಈಗ 11.2 ಕೂಡ ಚರಾಕ್ಷರವನ್ನು ಬಳಸ್ತಕ್ಕಂಥ ಸಂದರ್ಭಗಳ ಉದಾಹರಣೆಗಳಿದ್ದಾವೆ. ಇಲ್ಲಿ ನಿಮ್ಮ ಪುಸ್ತಕದಲ್ಲಿ ಪೇಜ್ ನಂಬರ್ 104ರಲ್ಲಿ ನೋಡೋದಾದರೆ ರೇಖಾಗಣಿತದ ನಿಯಮಗಳಲ್ಲಿ ನಾವು ಎಲ್ಲೆಲ್ಲಿ ಚರಾಕ್ಷರವನ್ನು ಬಳಸ್ತೀವಿ, ಎಲ್ ಅಂತಕ್ಕಂಥದ್ದು, ಎ ಅಂತಕ್ಕಂಥದ್ದು, ಎಕ್ಸ್ ಅಂತಕ್ಕಂಥದ್ದು ಚರಾಕ್ಷರಗಳು. ಚರಾಕ್ಷರಗಳ ಬೆಲೆ ಸ್ಥಿರವಾದುದಲ್ಲ, ಅದು ಬದಲಾಗ್ತಾ ಇರ್ತದೆ, ಸಂದರ್ಭಕ್ಕೆ ತಕ್ಕಂತೆ ಬದಲಾಗ್ತಾ ಇರ್ತದೆ. ಆಮೇಲೆ ಅಂಕಗಣಿತದ ನಿಯಮಗಳಲ್ಲಿ ಯಾವ ರೀತಿಯಾಗಿ ನಾವು ಚರಾಕ್ಷರಗಳನ್ನು ಬಳಸ್ತೀವಿ, ಎ ಪ್ಲಸ್ ಬಿ ಅಂದರೆ ಎ ಅನ್ನೋದು ಗೊತ್ತಿಲ್ಲದ ಒಂದು ಅಕ್ಷರ, ಬೆಲೆ ಗೊತ್ತಿಲ್ಲದ ಅಕ್ಷರ, ಇದರ ಬೆಲೆ ಬದಲಾಗ್ತಾ ಇರುತ್ತೆ. ಅದೇ ರೀತಿ ನಾವು ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋದಾದರೆ ರೇಖಾಗಣಿತದ ನಿಯಮಗಳ ಪ್ರಕಾರ ಇದೆ. ಒಂದು ಸಮಬಾಹು ತ್ರಿಭುಜದ ಬಾಹುವನ್ನು ಎಲ್ ಎಂದು ತೋರಿಸಲಾಗಿದೆ. ಎಲ್ ಬಳಸಿ ಸಮಬಾಹು ತ್ರಿಭುಜದ ಸುತ್ತಳತೆಯನ್ನು ವ್ಯಕ್ತಪಡಿಸಿ. ಬಹಳ ಸುಲಭ. ನೀವು ಸಮಬಾಹು ತ್ರಿಭುಜದ ಒಂದು ಕಚ್ಚಾ ಚಿತ್ರವನ್ನು ಹಾಕ್ಕೊಂಡ್ರೆ ಒಂದು ಬಾಹು ಎಲ್, ಇನ್ನೊಂದು ಬಾಹು ಎಲ್, ಇನ್ನೊಂದು ಬಾಹು ಎಲ್. ಈ ಸಮಬಾಹು ತ್ರಿಭುಜದ ಸುತ್ತಳತೆ ಏನು, ಸುತ್ತಳತೆ ಹೆಂಗೆ ಕಂಡುಹಿಡ್ತಾರೆ? ಮೂರು ಬಾಹುಗಳ ಮೊತ್ತವನ್ನು ಕೂಡಬೇಕು ನಾವು. ಮೂರು ಬಾಹುಗಳು ಕೂಡಿದ್ರೆ L plus L plus L 3L ಆಗುತ್ತೆ. ಅಂದರೆ ಉದಾಹರಣೆಗೆ ಒಂದು ಯಾವುದಾದ್ರೂ ಒಂದು ತ್ರಿಭುಜ 5 ಸೆಂಟಿಮೀಟ್ರು, 5 ಸೆಂಟಿಮೀಟ್ರು, 5 ಸೆಂಟಿಮೀಟ್ರ್ ಇದೆ ಅಂದರೆ ಮೂರೈದಲೇ 15 ಸೆಂಟಿಮೀಟರ್ ಸುತ್ತಳತೆ ಆಗುತ್ತೆ. ಅದೇ ನಾವು 4 ಸೆಂಟಿಮೀಟ್ರು, 4 ಸೆಂಟಿಮೀಟ್ರು, 4 ಸೆಂಟಿಮೀಟ್ರ್ ಇದ್ದರೆ ಮೂರು ನಾಲ್ಕಲೆ 12 ಸೆಂಟಿಮೀಟ್ರು. ಈ ರೀತಿ ನಾವು ಚರಾಕ್ಷರವನ್ನು ಬಳಸ್ತೀವಿ. ಪ್ರತಿ ಸಂದರ್ಭದಲ್ಲಿ ಪ್ರತಿ ಲೆಕ್ಕದಲ್ಲಿ ಈ ತ್ರಿಭುಜದ ಅಳತೆ ಬದಲಾಗ್ತಾ ಹೋಗ್ತತೆ. ಆವಾಗ ನಾವು ಬದಲಾಗಿರ್ತಕ್ಕಂಥ ಬೆಲೆಯನ್ನು ಹಾಕಿ ನಾವು ಕಂಡುಹಿಡಿಯಬೇಕಾಗುತ್ತೆ. ಸುತ್ತಳತೆಯ ಸೂತ್ರ P is equal to 3L. Next ಎರಡನೇ ಲೆಕ್ಕವನ್ನು ನೋಡೋಣ. ನಿಯಮಿತ ಷಡ್ಭುಜಾಕೃತಿಯೊಂದರ ಚಿತ್ರ 11.10 ಅಂದರೆ ಇದೇ ಚಿತ್ರ.
ಇದು ಷಡ್ಭುಜಾಕೃತಿ, ಅಂದರೆ 6 ಭುಜಗಳನ್ನು ಹೊಂದಿದೆ. ಬಾಹು ಎಲ್ ಎಂದು ಕೊಡಲಾಗಿದೆ. ಒಂದೊಂದು ಬಾಹು ಎಲ್. ಎಲ್ ಬಳಸಿ ಷಡ್ಭುಜಾಕೃತಿಯ ಸುತ್ತಳತೆಯನ್ನು ವ್ಯಕ್ತಪಡಿಸಿ. ಸುಳಿವು: ಒಂದು ನಿಯಮಿತ ಬಹುಭುಜಾಕೃತಿಯ ಎಲ್ಲ 6 ಬಾಹುಗಳು ಪರಸ್ಪರ ಸಮ. ನಿಯಮಿತ ಅನ್ನೋ ಹೆಸರು ಬಂದುಬಿಟ್ರೆ ಅಲ್ಲಿ ಎಲ್ಲ ಬಾಹುಗಳು ಸಮ ಇರ್ತವೆ. ಹಂಗಾಗಿ ಒಂದು ಬಾಹು ಎಲ್ ಆದರೆ ಇನ್ನು ಉಳಿದ ಎಲ್ಲ ಬಾಹುಗಳು ಎಲ್ ಎಲ್ ಎ ಆಗಿರುತ್ತೆ. 6 ಬಾಹುಗಳ ಮೊತ್ತ ಸುತ್ತಳತೆ ಆಗುತ್ತೆ. 6 ಬಾಹುಗಳನ್ನು ಕೂಡಿದಾಗ L plus L plus L plus ಇದು 1 ಎಲ್ ಅಂತ ಇರುತ್ತೆ. ಇಲ್ಲಿ 1 ಎಲ್, ಇಲ್ಲಿ 1 ಎಲ್, ಇಲ್ಲಿ 1 ಎಲ್, ಇಲ್ಲಿ 1 ಎಲ್, ಇಲ್ಲಿ 1, ಒಟ್ಟು 6 ಎಲ್. ಇದು ಈ ನಿಯಮಿತ ಷಡ್ಭುಜಾಕೃತಿಯ ಸುತ್ತಳತೆ. P is equal to, P ಅಂದರೆ ಪೆರಿಮೀಟರ್, ಇಂಗ್ಲೀಷ್ನಲ್ಲಿ ಪೆರಿಮೀಟರ್ ಅಂತಾರೆ, ಕನ್ನಡದಲ್ಲಿ ಸುತ್ತಳತೆ ಅಂತಾರೆ. ನೆಕ್ಸ್ಟ್ ಮೂರನೇ ಒಂದು ಲೆಕ್ಕಕ್ಕೆ ಹೋಗೋಣ. ಘನವು 3 ಆಯಾಮಗಳುಳ್ಳ ಒಂದು ಆಕೃತಿ. ಘನ ಅಂದರೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಚಿತ್ರ, ಅಂದರೆ ಒಂದು ಬಾಕ್ಸ್ ಟೈಪು ಇರ್ತದೆ ಒಂದು ಆಕೃತಿ. ಘನಕ್ಕೆ 6 ಮುಖಗಳಿದ್ದು ಅವೆಲ್ಲವೂ ಪರಸ್ಪರ ಸಮವಾಗಿರುವ ವರ್ಗವಾಗಿರುತ್ತದೆ. ಅಂದರೆ ಒಂದು ಬಾಕ್ಸಿಗೆ 6 ಮುಖ ಇರ್ತವೆ. ಮುಂದೊಂದು, ಹಿಂದೊಂದು, ಪಕ್ಕದಲ್ಲೊಂದು, ಆ ಕಡೆ ಪಕ್ಕದಲ್ಲೊಂದು, ಮೇಲೊಂದು, ಕೆಳಗೊಂದು, ಒಟ್ಟು 6 ಮುಖಗಳಿರ್ತವೆ. ಒಂದೊಂದು ಮುಖಕ್ಕೆ 4 ಬಾಹುಗಳು ಕೂಡ ಸಮ ಇರ್ತವೆ. ಹಂಗಾಗಿ ಇದು ವರ್ಗ ಅಂತ ಹೇಳ್ತಾರೆ. ಘನದ ಅಂಚಿನ ಉದ್ದವನ್ನು ಎಲ್ ಎಂದು ಕೊಡಲಾಗಿದೆ. ಘನದ ಎಲ್ಲ ಅಂಚುಗಳ ಉದ್ದವನ್ನು ಕಂಡುಹಿಡಿಯಲು ಸೂತ್ರವನ್ನು ಬರೆಯಿರಿ. ಇಲ್ಲಿ ಅಂಚುಗಳು ಲೆಕ್ಕ ಹಾಕೋದಾದರೆ ಮುಂದೆ 4, ಹಿಂದೆ 4, ಈ ಒಂದೆರಡು, ಈ ಒಂದೆರಡು, ಒಟ್ಟು 12 ಅಂಚುಗಳಿದಾವೆ. ಎಲ್ಲ ಅಂಚುಗಳು ಕೂಡ ಒಂದೇ ಅಳತೆಯನ್ನು ಹೊಂದಿದಾವೆ. ಎಲ್ ಅಳತೆ. ಘನ ಅಂದರೆ ಎಲ್ಲ ಅಂಚುಗಳು ಒಂದೇ, ಎಲ್ಲ ಮುಖಗಳು ಸಮ ಅಳತೆ ಹೊಂದಿರ್ತವೆ. ಹಾಗಾಗಿ 12 ಅಂಚುಗಳು ಅಂದರೆ 12 ಎಲ್ ಆಗುತ್ತೆ. ಘನದ ಎಲ್ಲ ಅಂಚುಗಳ ಮೊತ್ತ 12 ಎಲ್. ಇಷ್ಟೇ ಇದರ ಉತ್ತರ. ನೆಕ್ಸ್ಟ್ ನಾಲ್ಕನೇ ಲೆಕ್ಕಕ್ಕೆ ಹೋಗೋಣ ಮಕ್ಕಳೇ. ವೃತ್ತದ ವ್ಯಾಸವು ವೃತ್ತದ ಕೇಂದ್ರದ ಮೂಲಕ 2 ವೃತ್ತ ಬಿಂದುಗಳನ್ನು ಸೇರಿಸುವ ಒಂದು ರೇಖಾಖಂಡ. ಪಕ್ಕದಲ್ಲಿರುವ ಚಿತ್ರದಲ್ಲಿ, ಅಂದರೆ ಚಿತ್ರ 11.12, ABU ವೃತ್ತದ ವ್ಯಾಸ ಹಾಗೂ C ವೃತ್ತ ಕೇಂದ್ರ. ಇದು ಎ ಇಂದ ಬಿ ವರೆಗಿದು ವ್ಯಾಸ, ಇದು ವೃತ್ತ ಕೇಂದ್ರ ಸಿ. ವೃತ್ತದ ವ್ಯಾಸವನ್ನು ಅದರ ತ್ರಿಜ್ಯದ ಮೂಲಕ ವ್ಯಕ್ತಪಡಿಸಿ, ಅಂದರೆ ತ್ರಿಜ್ಯದ ಮೂಲಕ ವ್ಯಕ್ತಪಡಿಸಬೇಕು. ನಾವು ಎಕ್ಸೈಸ್ನಲ್ಲಿ ಒಂದು ಚಿತ್ರ ಹಾಕೋಣ. ಇದು ಸೇಮ್ ಚಿತ್ರ, ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥದ್ದೇ ಚಿತ್ರ. ಇಲ್ಲಿ CP ಅಂದರೆ R ಅಂತ ಕೊಟ್ಟಿದ್ದಾನೆ. R ಅಂದರೆ ತ್ರಿಜ್ಯ ಅಂತ ಹೇಳ್ತಾನೆ. ಅಂದರೆ ಎಲ್ಲ ತ್ರಿಜ್ಯಗಳು ಸಮ ಇರ್ತವೆ. ತ್ರಿಜ್ಯ ಅಂದರೆ ಏನು? ವೃತ್ತ ಕೇಂದ್ರದಿಂದ ವೃತ್ತದ ಪರಿಧಿಗೆ, ಅಂದರೆ ಈ ಸುತ್ತ ಇರ್ತಕ್ಕಂಥ ಗೆರೆಯಲ್ಲಿ ಯಾವುದೇ ಒಂದು ಬಿಂದುವಿಗೆ ಸೇರಿಸಿದಾಗ ಅಲ್ಲಿ ಏನು ಅಳತೆ ಇರುತ್ತೆ ಅದೇ ತ್ರಿಜ್ಯ ಆಗ್ತದೆ.
ಈ ಎಲ್ಲ ತ್ರಿಜ್ಯಗಳು ಸಮ ಇರ್ತವೆ. ಅಂದರೆ CPಯು CAಗೆ ಸಮ, CBಗೆ ಸಮ. ಅಂದರೆ CAನು ತ್ರಿಜ್ಯನೇ, CBನೂ ತ್ರಿಜ್ಯನೇ. ಹಾಗಾಗಿ CP is equal to R ಅಂದರೆ ತ್ರಿಜ್ಯ is equal to CA is equal to CB, ಅಂದರೆ ಇವೆಲ್ಲವೂ ಸಮ ಅಂತ. ಈಗ AB ಅಂದರೆ ವ್ಯಾಸ, ನಮಗೆ ವ್ಯಾಸವನ್ನು ತ್ರಿಜ್ಯದ ಮೂಲಕ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. AB is equal to CA plus BC ಆಗುತ್ತೆ, CA plus CB ಆಗುತ್ತೆ. CA ಅನ್ನೋದು ಕೂಡ ತ್ರಿಜ್ಯ ಆಗಿರೋದ್ರಿಂದ ತ್ರಿಜ್ಯಕ್ಕೆ ನಾವು R ಅಂತ ಕೊಟ್ಟಿದ್ದೀವಿ. CB ಕೂಡ ತ್ರಿಜ್ಯ, ಹಾಗಾಗಿ R. ಇದು ಒಂದು R, ಇದು ಒಂದು R, ಎರಡು R ಆಯಿತು. ಹಾಗಾಗಿ ಇಲ್ಲಿ D ಅಂತ ಯಾಕೆ ಕೊಟ್ಟು ಅಂದರೆ ವ್ಯಾಸವನ್ನು ನಾವು D ಅನ್ನೋ ಅಕ್ಷರದಿಂದ ಸೂಚಿಸ್ತೀವಿ. ಇಲ್ಲಿ ಬೀಜಗಣಿತದ ಒಂದು ಪಾಠ ಆಗಿರೋದ್ರಿಂದ ಇಲ್ಲಿ ಚರಾಕ್ಷರಗಳನ್ನು ರೇಖಾಗಣಿತದ ನಿಯಮಗಳಲ್ಲಿ ಚರಾಕ್ಷರಗಳು ಅಂದರೆ ಗೊತ್ತಿಲ್ಲದೆ ಇರತಕ್ಕಂಥ ಬೆಲೆ ಗೊತ್ತಿಲ್ಲದೆ ಇರತಕ್ಕಂಥ ಅಕ್ಷರಗಳನ್ನು ಬರಿತೀವಿ. D is equal to 2R. ಇದು ಗೊತ್ತಿಲ್ಲದೆ ಇರೋ ಅಕ್ಷರ ಆದರೂ ಕೂಡ ಇದ್ರ ಬೆಲೆಗಳು ಸಂದರ್ಭಕ್ಕೆ ತಕ್ಕಂತೆ ಬದಲಾಗ್ತವೆ, ಲೆಕ್ಕಕ್ಕೆ ತಕ್ಕಂತೆ ಬದಲಾಗ್ತವೆ. ಈ ಚರಾಕ್ಷರಗಳನ್ನು ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದಕ್ಕೋಸ್ಕರ ಈ ಒಂದು ಅಭ್ಯಾಸದ ಲೆಕ್ಕಗಳು ಇದಾವೆ ನಿಮಗೆ. ನೆಕ್ಸ್ಟ್ ಐದನೇ ಲೆಕ್ಕ, 14, 27 ಮತ್ತು 13ರ ಮೊತ್ತವನ್ನು ಕಂಡುಹಿಡಿಯಲು ಎರಡು ವಿಧಗಳಿವೆ. ಮೊದಲು 14 ಮತ್ತು 27ರ ಮೊತ್ತ 41 ಎಂದು ಕಂಡುಹಿಡಿದು ಆ ಮೊತ್ತಕ್ಕೆ 13ನ್ನು ಕೂಡಿಸಿ ಒಟ್ಟು ಮೊತ್ತ 54ನ್ನು ಪಡೆಯುವುದು. ಮೊದಲು 27 ಮತ್ತು 13ರ ಮೊತ್ತ 40 ಎಂದು ಕಂಡುಹಿಡಿದು ಆ ಮೊತ್ತಕ್ಕೆ 14ನ್ನು ಕೂಡಿಸಿ ಒಟ್ಟು ಮೊತ್ತ 54ನ್ನು ಪಡೆಯುವುದು. ಇದನ್ನು ಯಾವುದೇ ಮೂರು ಸಂಖ್ಯೆಗಳಿಗೂ ಅನ್ವಯಿಸಬಹುದು. ಇದನ್ನು ಸಂಖ್ಯೆಗಳ ಸಂಕಲನದ ಸಹವರ್ತನೀಯತೆ ಎನ್ನುವರು. ಪೂರ್ಣ ಸಂಖ್ಯೆಗಳ ಅಧ್ಯಾಯದಲ್ಲಿ ನೀವು ತಿಳಿದುಕೊಂಡಿರುವ ಈ ಗುಣಲಕ್ಷಣವನ್ನು ಎ, ಬಿ ಮತ್ತು ಸಿ ಚರಾಕ್ಷರಗಳನ್ನು ಬಳಸಿ ಸಾಮಾನ್ಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ನಾಲ್ಕನೇ ಲೆಕ್ಕದವರೆಗೂ ರೇಖಾಗಣಿತದ ನಿಯಮಗಳು ಬಂದವು. ಈಗ ಐದನೇ ಲೆಕ್ಕ ಅಂಕಗಣಿತದ ನಿಯಮಗಳಲ್ಲಿ ಬರುತ್ತೆ. ಇದು ಸಂಕಲನದ ಸಹವರ್ತನೀಯತೆ ಅನ್ನೋ ಒಂದು ಇದು ಬರುತ್ತೆ. ಪ್ರತಿ ನೀವು ತರಗತಿಯಲ್ಲೂ ಕೂಡ ಈ ಸಹವರ್ತನೀಯತೆಯನ್ನು ನೀವು ಕಲಿತಾ ಹೋಗ್ತೀರಿ. ಇಲ್ಲಿ ಏನಪ್ಪ ಅಂದರೆ ಮೂರು ಸಂಖ್ಯೆಗಳನ್ನು ಕೊಟ್ಟಿದ್ದಾನೆ. ಇದನ್ನು ಕೂಡಬೇಕಾದ್ರೆ ನೀವು ಮೂರನ್ನು ಕೂಡ್ರಿ ಅಂದರೆ ನೀವು ಮೊದಲೇ 27 13 ಆಗಲಿ ಕೂಡ್ಬೋದು ಅಥವಾ 14 27 ಆಗಲಿ ಕೂಡ್ಬೋದು. ನಾನು ಮೊದಲೇ 27 13 ಕೂಡ್ತೀನಿ, 40 ಆಯಿತು. 40 ಒಂದು 14 ಕೂಡ್ತೀನಿ, 54 ಆಯಿತು. ಅದೇ ಇಲ್ಲಿ ಇನ್ನೊಂದು ವಿಧಾನ ಅಂದರೆ 27 13 ಕೂಡಿದ್ಬಿಟ್ಟು 27 14 ಕೂಡ್ತೀನಿ, 41 ಆಯಿತು. 41 ಒಂದು 13 54 ಆಯಿತು. 2 54 ಎರಡೂ ಸೇಮು. ಹಂಗಾಗಿ ನಾವೇನು ಮಾಡ್ತೀವಿ, ಇಲ್ಲಿ ಇದು ಸ್ಥಿರವಾದ ಬೆಲೆಗಳು ಕೊಟ್ಟಿದ್ದಾರೆ. ನಾವು ಸಾಮಾನ್ಯ ನಿಯಮ ಬರಿಬೇಕಂದ್ರೆ ಚರಾಕ್ಷರಗಳನ್ನು ಬಳಸ್ತೀವಿ, ಎ ಬಿ ಸಿ ಬಳಸ್ತೀವಿ. ಅಂದರೆ ಎ ಪ್ಲಸ್ ಬಿ, ಮೊದಲು ಇಲ್ಲಿ ಎ ಪ್ಲಸ್ ಬಿ ಅನ್ನು ಕೂಡೋಣ, ಆಮೇಲೆ ಅದಕ್ಕೆ ಸಿ ಅನ್ನು ಕೂಡ್ಸೋಣ. ಇಲ್ಲಿ ಎ ಹಂಗೆ ಇಟ್ಕೊಂಡು ಮೊದಲು ಬಿ ಪ್ಲಸ್ ಸಿ ಅನ್ನು ಕೂಡ್ಸೋಣ, ಆಮೇಲೆ ಅದಕ್ಕೆ ಎ ಅನ್ನು ಕೂಡ್ಸೋಣ. ಇದೇ ಇದರ ಸಾಮಾನ್ಯ ನಿಯಮ. ಸಂಕಲನದ ಸಹವರ್ತನೀಯತೆಯ ಸಾಮಾನ್ಯ ನಿಯಮ ಏನಪ್ಪ ಅಂದರೆ ಎ ಪ್ಲಸ್ ಬಿ ಆವರಣ plus C is equal to A plus ಆವರಣ ಬಿ ಪ್ಲಸ್ ಸಿ. ಇಲ್ಲಿಗೆ ಮಕ್ಕಳೇ ಅಭ್ಯಾಸ 11.2 ಮುಗೀತು. ಭಾಳ ಸುಲಭ ಇದೆ. ಇದರಲ್ಲಿ ಹೆಚ್ಚಿಗೆ ಇಷ್ಟಕ್ಕೊಂದು 10 ನಿಮಿಷ ಆಯಿತು, ಇಷ್ಟಕ್ಕೊಂದು ಹೇಳೋ ಅವಶ್ಯಕತೆ ಇಲ್ಲ. ಏನು ಅಂದರೆ ನಿಮಗೆ ಅರ್ಥ ಆಗಲಿ ಅಂತ. ಇದು ಚರಾಕ್ಷರಗಳು ಎಲ್ಲೆಲ್ಲಿ ಬಳಸ್ತಾರೆ ರೇಖಾಗಣಿತದ ನಿಯಮಗಳಲ್ಲಿ ಮತ್ತು ಅಂಕಗಣಿತದ ನಿಯಮಗಳಲ್ಲಿ ಬಳಸ್ತಾರೆ ಅನ್ನೋದನ್ನು ಈ ಬೀಜಗಣಿತ ನೀವು ಶುರು ಪಾಠ ಅಂದರೆ ಬೀಜಗಣಿತ ನಿಮಗೆ ಪರಿಚಯಾತ್ಮಕ ಪಾಠ ಆಗಿರೋದ್ರಿಂದ ಎಲ್ಲೆಲ್ಲಿ ಚರಾಕ್ಷರ ಅಂದರೆ ಎ ಬಿ ಎ ಇಂದ ಹಿಡಿದು ಜೆಡ್ವರೆಗೆ ಯಾವ ಅಕ್ಷರವಾದರೂ ಸ್ಮಾಲ್ ಲೆಟರ್ಸ್ ಬಳಸ್ಬೋದು. ಈ ರೀತಿ ನಿಮಗೆ ಈ ಒಂದು ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊತೀನಿ. ಲೈಕ್ ಮಾಡಿ ಮಕ್ಕಳೇ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.